ಅಂತರ್ಪಟ ಭಾಗ 19. ಅವಳನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ವಾರ್ಡ್ ಹೊರಗೆ ಕುಳಿತಿದ್ದೆ. ಇವಳು ನನ್ನ ಜೊತೆ ಇದ್ದಾಗಲೆಲ್ಲ ಏನಾದರೂ ಅವಾಂತರ ಆಗೇ ಆಗುತ್ತೆ. ಇವಳಿಗೆ ಮೂರ್ಛೆ ರೋಗ ಏನಾದರೂ ಇದೆಯಾ? ಉಫ್, ಇವಳನ್ನು ಕಟ್ಕೊಳ್ಳೋನು ಯಾವಾಗಲೂ ಇವಳನ್ನು ಎತ್ಕೊಂಡೇ ತಿರುಗಾಡಬೇಕೇನೋ. ಅಷ್ಟರಲ್ಲಿ ಡಾಕ್ಟರ್ ಹೊರಬಂದಿದ್ದರು. ಎದ್ದು ಅವರತ್ತ ನಡೆದು, ಡಾಕ್ಟರ್, how is she? ಏನು ತೊಂದರೆ ಇಲ್ಲ ತಾನೆ? ಕೇಳಿದೆ. Nothing to worry, she is all right. ರಕ್ತ ನೋಡಿ ಅನ್ಕಾನ್ಷಿಯಸ್ ಆಗಿದ್ದಾರೆ ಅನ್ಸುತ್ತೆ. ಸ್ವಲ್ಪ ಹೊತ್ತಲ್ಲಿ ಪ್ರಜ್ಞೆ ಬರುತ್ತೆ ಎಂದರು. ನಾನು ಅವರನ್ನು ನೋಡಬಹುದಾ? ಯಾ ಶ್ಯೂರ್ ಎಂದರು. ಧಾವಂತದಿಂದಲೇ ಅವಳನ್ನು ನೋಡಲು ನಡೆದೆ. ಇನ್ನೂ ಪ್ರಜ್ಞೆ ಬಂದಿರಲಿಲ್ಲ. ಮಲಗಿದ್ದಾಗ ಎಲ್ಲರೂ ಎಷ್ಟು ಮುಗ್ಧರಂತೆ ಕಾಣುತ್ತಾರೆ. ಇವಳೂ ಮುದ್ದಾಗಿಯೂ ಕಾಣುತ್ತಿರುವಳಲ್ಲ. ಅವಳ ನೀಳ ಮೂಗಿನಲ್ಲಿ ಹೊಳೆಯುತ್ತಿರುವ ಪುಟ್ಟ ಮೂಗುತಿ ಎಂಥವರನ್ನೂ ಸೆಳೆದು ಬಿಡುತ್ತದೆ. ಕೇಸರಿ ಹಳದಿ ಮಿಶ್ರಿತ ಸೆಲ್ವಾರ್ನಲ್ಲಿ ಸ್ವರ್ಗ ಕನ್ಯೆಯರನ್ನೂ ಮೀರಿಸುವ ಚೆಲುವು. ಕೆಂಪು ಬಣ್ಣದ ವೇಲ್ ಧರಿಸಿದ್ದರೆ ಇನ್ನೂ ಚೆಂದವಿರುತ್ತಿತ್ತು. ವಿಭೋದ್, ಇದು ಸ್ವಲ್ಪ ಅತಿಯಾಯಿತು ಬುದ್ಧಿ ಎಚ್ಚರಿಸಿದಾಗ ಮನದ ಮಾತುಗಳಿಗೆ ಬ್ರೇಕ್ ಬಿದ್ದಿತ್ತು. ಎಷ್ಟೋ ಹುಡುಗಿಯರನ್ನು ನೋಡಿದ್ದೇನೆ. ಆದರೆ ಇವಳ ವ್ಯಕ್ತಿತ್ವವನ್ನು ನಿರೂಪಿಸಲು ಸಾಧ್ಯವಾಗುತ್ತಿಲ್ಲ. ಒಮ್ಮೆ ಏನೇ ಸಂದರ್ಭ ಬಂದರೂ ಎದುರಿಸಿ ನಿಲ್ಲುವ ಧೀರೆಯಂತೆ ಕಾಣುತ್ತಾಳೆ, ಮತ್ತೊಮ್ಮೆ ಏನೂ ಅರಿಯದ ಅಮಾಯಕಿಯಂತೆ ಕಾಣುತ್ತಾಳೆ. ಈಗ ಒಂದು ಆಕ್ಸಿಡೆಂಟ್ ನೋಡಿ ಮೂರ್ಛೆ ತಪ್ಪಿರುವ ಹಾಗೆ. ಇವಳನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟವಾಗಿದೆ. ಅಷ್ಟಕ್ಕೂ ಇವಳನ್ನು ಅರ್ಥ ಮಾಡಿಕೊಂಡು ನನಗೇನಾಗಬೇಕಿದೆ? 6 ತಿಂಗಳ ಸಂಬಂಧವಷ್ಟೇ. ನಂತರ ಇವಳ್ಯಾರೋ ನಾನ್ಯಾರೋ. ಅಲ್ಲಿಂದ ಹೊರಡಲು ತಿರುಗಿದಾಗ ಅವಳ ಧ್ವನಿ ಅಸ್ಪಷ್ಟವಾಗಿ ಕೇಳಿಸಿತು. ಮಲಗಿರುವಾಗಲೇ ಏನನ್ನೋ ಕನವರಿಸುತ್ತಿದ್ದಳು. ನಿಧಾನವಾಗಿ ಅವಳತ್ತ ಬಾಗಿ ಅವಳ ಧ್ವನಿಗೆ ಕಿವಿಯಾದೆ. I love you Ram, please don't go. Ram? ಯಾರು ಈ ರಾಮ್? ನಿನ್ನೆ ಇವಳ ಜೊತೆ ನೋಡಿದ ಹುಡುಗನೇ ಇರಬೇಕು. ಅಂದರೆ ನಿಜವಾಗಿಯೂ ಅವನು ಇವಳ ಬಾಯ್ ಫ್ರೆಂಡ್? ಯಾಕೋ ಅಲ್ಲಿ ನಿಲ್ಲಲು ಮನಸ್ಸಾಗಲಿಲ್ಲ. ಹೃದಯದಲ್ಲಿ ಅರಿಯದ ಸಂಕಟ. ಹೊರಬಂದವನು, ಡಾಕ್ಟರ್ ಬಿಲ್ ಪೇ ಮಾಡಿದ್ದೀನಿ, I have to go now. ಪ್ರಜ್ಞೆ ಬಂದಮೇಲೆ ಈ ವಾಚ್ ಅವರಿಗೆ ಕೊಟ್ಬಿಡಿ ಎನ್ನುತ್ತಾ ಅಂದು ಸಿಕ್ಕಿದ್ದ ಅವಳ ವಾಚನ್ನು ಡಾಕ್ಟರ್ ಕೈಗಿತ್ತೆ. ಅರೆ, ಇದೇನು ಹೀಗೆ ಹೇಳುತ್ತಿದ್ದೀರಿ? ಅವರು ನಿಮಗೆ ಪರಿಚಯದವರಲ್ವಾ? ಇನ್ನೆರಡು ನಿಮಿಷ ವೆಯ್ಟ್ ಮಾಡಿ, ಅವರಿಗೆ ಎಚ್ಚರ ಆಗುತ್ತೆ ಎಂದರು. ನೋ ಡಾಕ್ಟರ್, ಅವರು ಯಾರು ಅಂತ ನಂಗೆ ಗೊತ್ತಿಲ್ಲ. ರೋಡಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ರು, ಸೊ ಆಸ್ಪತ್ರೆಗೆ ಸೇರಿಸಿದೆ. ನನಗೆ ಇಂಪಾರ್ಟೆಂಟ್ ಕೆಲಸ ಇದೆ, ನಾನು ಹೋಗಬೇಕು ಎಂದೆ. ಅವರು ಮತ್ತೇನನ್ನೂ ಹೇಳಲಿಲ್ಲ. ಭಾರವಾದ ಮನವನ್ನು ಹೊತ್ತು ಆಸ್ಪತ್ರೆಯಿಂದ ಹೊರಬಂದೆ. ನನಗೆ ಎಚ್ಚರವಾದಾಗ ಆಸ್ಪತ್ರೆಯಲ್ಲಿದ್ದೆ. ಮೆಲ್ಲಗೆ ಎದ್ದು ಕೂತವಳು ಆಶ್ಚರ್ಯದಿಂದ ಕಣ್ಣರಳಿಸಿದೆ. ಅರೆ, ನಾನು ಇಲ್ಲಿಗೆ ಹೇಗೆ ಬಂದೆ? ಆಕ್ಸಿಡೆಂಟ್ ಆದ ಸ್ಥಳದಲ್ಲಿ ಪ್ರಜ್ಞೆ ತಪ್ಪಿದ್ದೆ. ನಂತರ ಏನಾಯಿತು? ಯಾರು ಕರೆತಂದರು ಇಲ್ಲಿಗೆ? ಎಚ್ಚರ ಆಯ್ತಾ ನಿಮಗೆ? How are you feeling now? ಧ್ವನಿ ಬಂದ ಕಡೆ ತಿರುಗಿದೆ. ಡಾಕ್ಟರ್ ಕಿರುನಗೆ ಸೂಸುತ್ತಾ ನಿಂತಿದ್ದರು. Yes doctor, I am fine ಎಂದೆ. ಏನಾಗಿತ್ತು ನಿಮಗೆ? ಯೂಶುವಲಿ ಆಕ್ಸಿಡೆಂಟ್ ನೋಡಿ ಪ್ರಜ್ಞೆ ತಪ್ಪಿದವರು ಬೇಗನೆ ಎಚ್ಚರವಾಗುತ್ತಾರೆ, ಬಟ್ ನಿಮಗೆ ಲಾಂಗ್ ಟೈಮ್ ಪ್ರಜ್ಞೆ ಇರಲಿಲ್ಲ ಕೇಳಿದರು. ಅದು ಡಾಕ್ಟರ್, ನನಗೆ ಹೀಮೋಫೋಬಿಯಾ ಇದೆ. ರಕ್ತ, ಗಾಯ ಇವನ್ನೆಲ್ಲ ನೋಡಿದರೆ ನನ್ನ ಮೇಲೆ ನನಗೆ ಸ್ಥಿಮಿತ ಬೀರುವುದಿಲ್ಲ, ಮೂರ್ಛೆ ತಪ್ಪಿ ಬಿಡುತ್ತೇನೆ ಎಂದೆ.
It's okay, ಅದೇನು ದೊಡ್ಡ ಸಮಸ್ಯೆಯಲ್ಲ. Take care of yourself ಎಂದರು ನನಗೆ ಧೈರ್ಯ ತುಂಬುವಂತೆ. ಡಾಕ್ಟರ್, ನನ್ನನ್ನು ಇಲ್ಲಿ ಅಡ್ಮಿಟ್ ಮಾಡಿದವರ್ಯಾರು? ಹುಬ್ಬುಗಂಟಿಕ್ಕಿ ಕೇಳಿದೆ. ಅವರು ಏನನ್ನೋ ನೆನಪು ಮಾಡಿಕೊಂಡವರಂತೆ ವಾಚ್ ನನ್ನ ಕೈಗಿಟ್ಟು, ಅವರು ಯಾರೋ ನಂಗೊತ್ತಿಲ್ಲ. ಹೆಸರು ಸಹ ಹೇಳದೆ ಅರ್ಜೆಂಟಲ್ಲಿ ಹೊರಟು ಬಿಟ್ಟರು. ಬಿಲ್ ಸಹ ಅವರೇ ಪೇ ಮಾಡಿದ್ದಾರೆ. ಈ ವಾಚ್ ನಿಮಗೆ ಕೊಡಲು ಹೇಳಿದರು ಎಂದರು. ನನಗೆ ಆಶ್ಚರ್ಯವಾಯಿತು. ಇದು ನನ್ನದೇ ವಾಚ್. ಅಪ್ಪ ಕೊಡಿಸಿದ್ದು. ಅಂದು ನಾನು ಕಳೆದುಕೊಂಡಿದ್ದ ವಾಚ್. ಇದು ಅವರ ಬಳಿ ಹೇಗೆ ಬಂತು? ಇದು ನನ್ನದೇ ವಾಚ್ ಅಂತ ಅವರಿಗೆ ಹೇಗೆ ಗೊತ್ತು? ಅಂದರೆ ಅದ್ಯಾರೋ ನನಗೆ ಗೊತ್ತಿರುವವರೇ ಆಗಿರುತ್ತಾರೆ. ಯಾರಿರಬಹುದು? ಅವರು ಯಾರು ಅಂತ ತಿಳಿದುಕೊಳ್ಳಲೇಬೇಕು. CCTV footage ನೋಡಿದ್ರೆ ಗೊತ್ತಾಗುತ್ತಲ್ಲ. ಟೈಮ್ ನೋಡಿಕೊಂಡೆ. 11 ಗಂಟೆ. ಅಯ್ಯೋ, ಇಷ್ಟು ತಡವಾಗಿದೆ. ಆ ದೂರ್ವಾಸ ಮುನಿ ಸುಮ್ಮನೆ ಬಿಡುವುದಿಲ್ಲ. ಓಕೆ ಡಾಕ್ಟರ್, thank you ಎಂದು ಹೇಳಿ ತಕ್ಷಣ ಅಲ್ಲಿಂದ ಹೊರಟು ಬಂದೆ. ಆಫೀಸ್ ತಲುಪುವಷ್ಟರಲ್ಲಿ ಮತ್ತೂ ತಡವಾಗಿತ್ತು. ಕಾರಣ ಇಲ್ಲದಿದ್ದರೂ ನನ್ನ ಮೇಲೆ ರೇಗಾಡುತ್ತಾನೆ. ಈಗ 2 ಗಂಟೆ ತಡವಾಗಿ ಬಂದಿದ್ದೇನೆ. ಇವತ್ತು ಆ ಶಿವಪ್ಪನೇ ನನ್ನನ್ನು ಕಾಪಾಡಬೇಕು. ಹಿಂಜರಿಯುತ್ತಲೇ ಅವನ ಕ್ಯಾಬಿನ್ ಒಳನಡೆದೆ. ನಾನಂದುಕೊಂಡಂತೆ ಅವನು ಸಿಟ್ಟಾಗಿರಲಿಲ್ಲ. ಕೈಕಟ್ಟಿ ತಣ್ಣನೆ ನನ್ನನ್ನೇ ದಿಟ್ಟಿಸಿದ. ಯಾಕೋ ಅವನ ನೇರನೋಟವನ್ನು ನನಗೆ ಎದುರಿಸಲಾಗಲಿಲ್ಲ. ತಲೆ ಬಗ್ಗಿಸಿ ನಿಂತೆ. ಮೇಡಂ ಅವರು ಇವತ್ತು ತುಂಬ ಬೇಗ ಬಂದು ಬಿಟ್ಟಿದ್ದೀರಾ? ಛೇ, ಯಾಕಿಷ್ಟು ಬೇಗ ಬಂದ್ರಿ? ಮನೇಲೇ ರೆಸ್ಟ್ ತಗೊಂಡು ಸ್ವಲ್ಪ ನಿಧಾನಕ್ಕೆ ಬರಬಹುದಿತ್ತಲ್ಲ ಎಂದ. ಅವನ ಮಾತಿನ ಧಾಟಿಯಿಂದಲೇ ನನಗೆ ಅರ್ಥವಾಗಿಬಿಟ್ಟಿತ್ತು ಬಟ್ಟೆಗೆ ಕಲ್ಲು ಸುತ್ತಿ ಹೊಡೆಯುತ್ತಿದ್ದಾನೆಂದು. ಸಾರಿ ಸರ್, ಅದು ತುಂಬ ಟ್ರಾಫಿಕ್ ಇತ್ತು ಇಳಿದನಿಯಲ್ಲಿ ಹೇಳಿದೆ. ಹಾಂ ಹೌದು, ತುಂಬ ಟ್ರಾಫಿಕ್. ನಾನು ಬೆಳಗ್ಗೆ ಬರಬೇಕಾದರೆ ಆಕ್ಸಿಡೆಂಟ್ ಆಗಿ ರೋಡ್ ಜಾಮ್ ಆಗಿತ್ತು. ಅದು ಸಾಲದು ಅಂತ ಯಾರೋ ಹುಡುಗಿ ಆ ಆಕ್ಸಿಡೆಂಟ್ ನೋಡಿ ಮೂರ್ಛೆ ತಪ್ಪಿ ಬಿದ್ದು ಬಿಟ್ಟಿದ್ದಳಂತೆ. ಅಲ್ಲಿಯೂ ಗುಂಪು ಕಟ್ಟಿರುವ ಜನ. ಈ ಹುಡುಗಿರಿಗೆ ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ವಾ? ಸುಮ್ಮನೆ ನಡು ರಸ್ತೆಯಲ್ಲಿ ಸೀನ್ ಕ್ರಿಯೇಟ್ ಮಾಡೋದು. ಆಕ್ಸಿಡೆಂಟ್ ನೋಡೋಕ್ಕಾಗಲ್ಲ ಅಂದಮೇಲೆ ಯಾಕೆ ಹೋಗಿ ನೋಡಿದ್ದು? ಅವರಿಗೆ ಮಾಡೋಕೆ ಕೆಲಸ ಇಲ್ಲ ಅಂದರೆ ಬೇರೆಯವರಿಗೂ ಕೆಲಸ ಇರೋದಿಲ್ವಾ? ಮೂರ್ಛೆ ರೋಗ ಇದ್ದರೆ ಮನೇಲಿ ಮಲ್ಕೋಬೇಕು. ಅದು ಬಿಟ್ಟು ರಸ್ತೆಗೆ ಬಂದು ಓವರ್ ಡ್ರಾಮಾ ಮಾಡೋದು. ನನಗೆ ಬಂದಿದ್ದ ಕೋಪಕ್ಕೆ ಆ ಹುಡುಗಿ ನನ್ನ ಕೈಗೆ ಸಿಕ್ಕಿದ್ರೆ ಮೂರ್ಛೆ ತಪ್ಪಿರೋಳಿಗೆ ಮತ್ತೆ ಪ್ರಜ್ಞೆನೇ ಬರಬಾರ್ದು ಹಾಗೆ ಮಾಡ್ತಿದ್ದೆ. ಬಟ್ ಆಫೀಸಿಗೆ ಟೈಮ್ ಆಗಿತ್ತಲ್ಲ, ಅದಕ್ಕೆ ಹೋಗಿ ನೋಡೋದಕ್ಕೆ ಆಗಲಿಲ್ಲ, ಹಾಗೆ ಬಂದು ಬಿಟ್ಟೆ ಎಂದ. ಅವನನ್ನೇ ಸುಟ್ಟು ಬಿಡುವಂತೆ ದುರುಗುಟ್ಟಿದ್ದೆ. ನನಗೆ ಬಂದಿದ್ದ ಕೋಪಕ್ಕೆ ಟೇಬಲ್ ಮೇಲಿದ್ದ ಫ್ಲವರ್ ವಾಸ್ ತೆಗೆದು ಅವನ ತಲೆಯ ಮೇಲೆ ಬಡಿದು ಬಿಡಬೇಕೆನಿಸುತ್ತಿತ್ತು. ನನಗೆ ಮೂರ್ಛೆ ರೋಗವಂತೆ. ಎಷ್ಟು ಕೊಬ್ಬು ಇವನಿಗೆ. ಮೂರ್ಛೆ ರೋಗವೇನಾದರೂ ವಾಸಿ ಮಾಡಬಹುದು. ಆದರೆ ಇವನಿಗೆ ಬಂದಿರುವ ದುರಹಂಕಾರದ ದೊಡ್ಡ ರೋಗವನ್ನು ಯಾರಿಂದಲೂ ವಾಸಿ ಮಾಡಲಾಗುವುದಿಲ್ಲ. ನನ್ನನ್ನು ಆಸ್ಪತ್ರೆಗೆ ಸೇರಿಸಿ ಹಣ ಕಟ್ಟಿ ಸಹಾನುಭೂತಿ ಮೆರೆದ ಆ ವ್ಯಕ್ತಿ ಎಲ್ಲಿ? ಆ ಹುಡುಗಿಗೆ ಏನು ಸಮಸ್ಯೆ ಇರಬಹುದು ಎಂಬುದನ್ನು ಯೋಚಿಸದೆ ಬಾಯಿಗೆ ಬಂದ ಹಾಗೆ ಮಾತನಾಡುವ ಈ ಅಘಾಸುರ ಎಲ್ಲಿ? ಮೂರ್ಛೆ ತಪ್ಪಿದ ಹುಡುಗಿ ನಾನೇ ಎಂದು ಗೊತ್ತಾಗಿದ್ದರೆ ನನ್ನನ್ನು ಎಷ್ಟು ಹಂಗಿಸುತ್ತಿದ್ದನೋ. ಸದ್ಯ ದೇವರ ದಯೆಯಿಂದ ಹಾಗಾಗಿಲ್ಲ. ಹೋಯ್, ಏನು ಹಾಗೆ ಗುರಾಯಿಸ್ತಾ ಇದ್ದೀಯಾ? ನನ್ನ ಮುಖದಲ್ಲೇನು ಕೋತಿ ಕುಣಿತಿದೆಯಾ? ಮತ್ತೆ ಸಿಡುಕಿದ. ಅಲ್ಲ, ಅಹಂಕಾರವನ್ನು ಮೈಗೇರಿಸಿಕೊಂಡ ಕೋತಿನೇ ನನ್ನ ಮುಂದೆ ಕೂತಿದೆ.
ಏನು ನಿನ್ನ ಎಕ್ಸ್ಪ್ರೆಷನ್ ನೋಡ್ತಿದ್ರೆ ಮನಸ್ಸಲ್ಲೇ ಸಹಸ್ರನಾಮಾರ್ಚನೆ ಮಾಡ್ತಾ ಇರೋ ಹಾಗಿದೆ. ನಾನೇನಾದರೂ ತಪ್ಪಾಗಿ ಮಾತಾಡಿದ್ನಾ? ಛೇ, ಆ ಹುಡುಗಿ ಮೂತಿಯಾದ್ರೂ ಹೋಗಿ ನೋಡಬೇಕಿತ್ತು ಎಂದ. ಇದನ್ನೆಲ್ಲ ನನ್ನ ಬಳಿ ಯಾಕೆ ಹೇಳುತ್ತಿದ್ದಾನೆ? ಏನೋ ಮಿಸ್ ಹೊಡಿತಿದೆಯಲ್ಲ. ಏನಾದರೂ ಇರಲಿ, ಈ ಮೆಂಟಲ್ ಗಿರಾಕಿ ಮುಂದೆ ನಿಂತಿದ್ದರೆ ನಾನು ಮೆಂಟಲ್ ಆಗೋದು ಗ್ಯಾರಂಟಿ. ಸರ್ ತಗೊಳ್ಳಿ, ನಾಳೆ ಮೀಟಿಂಗ್ ರಿಲೇಟೆಡ್ ಡೀಟೇಲ್ಸ್ ಈ ಫೈಲಲ್ಲಿ ಇದೆ ಎಂದು ಫೈಲ್ ಅವನ ಮುಂದಿಟ್ಟು ಬಾಗಿಲ ಬಳಿ ಬಂದೆ. ಒಂದು ನಿಮಿಷ ನಿಲ್ಲು ಎಂದ ಅವನ ಧ್ವನಿ ಮೆತ್ತಗಿತ್ತು. ಅವನತ್ತ ತಿರುಗದೆ ತಟಸ್ಥಳಾಗಿ ನಿಂತೆ. ಎದ್ದು ಬಂದು ಬಾಗಿಲು ಹಾಕಿ ನನ್ನೆದುರು ನಿಂತ. ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲು ನನಗೆ ಕಸಿವಿಸಿಯಾಯಿತು. ಅವನ ಗಾಢ ಕೆಂಪು ಬಣ್ಣದ ಶರ್ಟ್ ಕಣ್ಣು ಕುಕ್ಕುತ್ತಿತ್ತು. I am sorry. ಮನದ ಗವಿಯಿಂದ ಬಂದಂತಿತ್ತವನ ಸ್ವರ. ಕಂಡೂ ಕಾಣದಂತೆ ತುಂಬಿಕೊಂಡ ಅವನ ಕಣ್ಣುಗಳು. ಅವನು ಯಾವ ವಿಷಯಕ್ಕೆ ಕ್ಷಮೆ ಕೇಳುತ್ತಿದ್ದಾನೆಂದು ನನಗೆ ಅರಿವಾಗಿತ್ತು. ಆದರೆ ಅದರ ಬಗ್ಗೆ ಮಾತನಾಡುವುದಕ್ಕೂ ನನಗೆ ಮನಸ್ಸಿರಲಿಲ್ಲ. ಸರ್, ಜಾಗ ಬಿಡಿ, ನಾನು ಹೋಗಬೇಕು ಎಂದೆ. ಮತ್ತಷ್ಟು ಸನಿಹಕ್ಕೆ ಬಂದು ಹೇಳಿದ, ನಾನು ಹೇಳಿದ್ದಕ್ಕೆ ನೀನು ಉತ್ತರಿಸಲಿಲ್ಲ. ನಾನು ಉತ್ತರಿಸುವುದೂ ಇಲ್ಲ. ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೋಬೇಡಿ, ಜಾಗ ಬಿಡಿ ತುಸು ಖಾರವಾಗಿ ಹೇಳಿದೆ. ನಂಗೊತ್ತು ನನ್ನಿಂದ ತಪ್ಪಾಗಿದೆ. ಆದರೆ ನನಗೆ ಅಂಥ ಕೆಟ್ಟ ಉದ್ದೇಶ ಇರಲಿಲ್ಲ. ಕೋಪದಲ್ಲಿ ಹಾಗೆ ವರ್ತಿಸಿಬಿಟ್ಟೆ. ಹಾಗಂತ ನಿನ್ನ ಮನಸ್ಸಲ್ಲಿ ನನ್ನ ಬಗ್ಗೆ ಒಳ್ಳೆಯದೇ ಇರಬೇಕು ಅಂತ ನಾನು ಹೇಳ್ತಿಲ್ಲ. ನೀನು ನನ್ನ ಬಗ್ಗೆ ಏನಂದುಕೊಂಡಿದ್ರೂ I don't care. ನೀನು ನನ್ನ ಬಗ್ಗೆ ತಪ್ಪಾಗಿ ತಿಳಿದುಕೊಂಡಿರುತ್ತೀಯಾ ಎಂದು ಮರುಗುತ್ತಾ ಕೂರುವವನು ನಾನಲ್ಲ. ನಾನು ತಪ್ಪು ಮಾಡಿದ್ದೇನೆ. ಅದಕ್ಕೆ ಈಗೋ ಬಿಟ್ಟು ನನ್ನ ಆತ್ಮತೃಪ್ತಿಗೋಸ್ಕರ ಕ್ಷಮೆ ಕೇಳ್ತಾ ಇದ್ದೀನಿ. ಸಾರಿ. ನೀನು ಸ್ಯಾಲರಿ ಇಲ್ಲದೆ ಕೆಲಸ ಮಾಡೋದೇನು ಬೇಡ. ಅಗ್ರಿಮೆಂಟ್ ಕ್ಯಾನ್ಸಲ್ ಮಾಡ್ತೀನಿ. ನಿನ್ನ ಕೆಲಸಕ್ಕೆ ನಿನಗೆ ಸ್ಯಾಲರಿ ಸಿಗುತ್ತೆ. ಇಷ್ಟು ಹೊತ್ತು ತಡೆದುಕೊಂಡಿದ್ದ ಸಿಟ್ಟನ್ನು ನಿಯಂತ್ರಿಸಲಾಗಲಿಲ್ಲ. ಹೋ, ಅಂದ್ರೆ ನನ್ನ ಕ್ಷಮೆಯನ್ನು ಸ್ಯಾಲರಿ ಕೊಟ್ಟು ಕೊಂಡುಕೊಳ್ಳುತ್ತಿದ್ದೀರಾ? ಪಶ್ಚಾತ್ತಾಪ ಪಟ್ಟವರಿಗೆ ಮಾತ್ರ ಕ್ಷಮೆ ಸಿಗುವುದು, ಹೀಗೆ ಬೇಕಾಬಿಟ್ಟಿ ಕೇಳುವವರಿಗಲ್ಲ. ಏನಂದ್ರಿ? ಉದ್ದೇಶಪೂರ್ವಕವಾಗಿ ಮಾಡಿದ್ದಲ್ವಾ? ನಿಮ್ಮ ಕೋಪಕ್ಕೆ ನನ್ನ ಜೀವನ ಬಲಿಯಾಗಿದ್ದರೆ ಆಗ್ಲೂ ಹೀಗೆ ಹೇಳ್ತಿದ್ರಾ? ಕಹಿ ನೆನಪುಗಳನ್ನು ಜೊತೆಗಿಟ್ಟುಕೊಳ್ಳಲು ಯಾರೂ ಇಷ್ಟಪಡುವುದಿಲ್ಲ. ನೀವು ನನ್ನ ಮೇಲೆ ಮಾಡಿದ ದೌರ್ಜನ್ಯವನ್ನು ಎಷ್ಟೇ ಮರೆಯಲು ಪ್ರಯತ್ನಪಟ್ಟರೂ ನೋಡಿ, ಈ ಗಾಯಗಳು ಅದನ್ನು ನೆನಪಿಸುತ್ತವೆ ಎಂದವಳೇ ನನ್ನ ದುಪ್ಪಟವನ್ನು ಕಿತ್ತೆಸೆದೆ. ನನ್ನ ಕತ್ತಿನ ಬಳಿ ಮೂಡಿದ್ದ ಅವನ ಉಗುರಿನ ಗುರುತನ್ನು ತೋರಿಸುವಂತೆ. ನನ್ನ ಕೆಂಪಾದ ಕಣ್ಣುಗಳಿಂದ ಕಂಬನಿ ತೊಟ್ಟಿಕ್ಕುತ್ತಿತ್ತು. ಅವನೇ ಮಾಡಿದ್ದ ಗಾಯವನ್ನು ಕಂಡು ಅವನು ಕಳವಳಗೊಂಡಿದ್ದನ್ನು ನಾನು ಗಮನಿಸಿದೆ. ನಿಂತಲ್ಲೇ ಚಡಪಡಿಕೆಯಿಂದ ಒದ್ದಾಡಿಬಿಟ್ಟಿದ್ದನವ. ಆ ಕ್ಷಣ ಅವನ ಕಣ್ಣಲ್ಲಿ ಪಶ್ಚಾತ್ತಾಪ ಕಂಡಿದ್ದು ಸತ್ಯ. ಅವನಿಗೆ ಏನನಿಸಿತೋ ತಿಳಿಯದು. ಕೆಳಗೆ ಬಿದ್ದಿದ್ದ ದುಪ್ಪಟ್ಟವನ್ನು ನನ್ನ ಮೈತುಂಬ ಹೊದಿಸಿ ನನ್ನನ್ನು ಅಪ್ಪಿಕೊಂಡು ಬಿಟ್ಟಿದ್ದ. ಅವನ ಅಚಾನಕ್ ಚರ್ಯೆಯಿಂದ ಹೇಗೆ ಪ್ರತಿಕ್ರಿಯಿಸಬೇಕು ತಿಳಿಯದೆ ಕಂಬದಂತೆ ನಿಂತುಬಿಟ್ಟೆ. ಮುಂದುವರಿಯುವುದು.